ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ ಎಪ್ಪತ್ತೊಂದು. ದೃಷ್ಟಿಯಾಗಿ ಬದಲಾಗಿದ್ದ ಧೃತಿ ಅತಿಯಾಗಿ ವರ್ತಿಸುತ್ತಿದ್ದಳು. ಅರೆಬರೆ ಬಟ್ಟೆ ತೊಟ್ಟು ರಜತ್ ಮುಂದೆಯೇ ಅವನ್ಯಾರೋ ಎಂದು ತಿಳಿಯದೇ ಇಲ್ಲವೇನೋ ಎಂಬಂತೆ ನಡೆದುಕೊಳ್ಳುತ್ತಿದ್ದಳು. ಅಂದು ಪಬ್ನಲ್ಲಿ ಅತಿಯಾಗಿ ಕುಡಿದು ಅವನ ಮುಂದೆಯೇ ಕುಣಿಯುತ್ತಿದ್ದವಳ ಎಳೆದು ತಂದು ಕಾರಲ್ಲಿ ಕೂಡಿಸಿಕೊಂಡು ಹೊರಟ. ಮಾರ್ಗ ಮಧ್ಯದಲ್ಲಿ ಅವಳನ್ನು ಪ್ರಶ್ನಿಸುತ್ತಿದ್ದಾನೆ ರಜತ್. ನಿಜ ಹೇಳು ಧೃತಿ, ನಿನಗ್ಯಾವುದು ನೆನಪಿಲ್ಲವಾ? ಅವನ ಪ್ರಶ್ನೆಗೆ ಕಾಲ್ ಮೀ ದೃಷ್ಟಿ, not Dhriti ಎಂದಳು. ಹೋ ಮೇಡಮ್, ನಿಜ ಹೇಳಿ ಎಂದಾಗಲೂ ನಾನು ದೃಷ್ಟಿ ದಿಪಿನ್ ಎಂದಳು. ಅವಳ ಮಾತಿಗೆ ಕೋಪಗೊಂಡು ಕಾರನ್ನು ನೂರರ ವೇಗದಲ್ಲಿ ಓಡಿಸಿದ. ದಿಪಿನ್ ಗೋ ಸ್ಲೋ ಗಾಬರಿಗೊಂಡು ನುಡಿದಳು. ಅವನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಕಾರಿನ ವೇಗ ಇನ್ನೂ ಹೆಚ್ಚಾಗಿತ್ತು. ರಜತ್ ಪ್ಲೀಸ್ ಸ್ಟಾಪ್ ಮಾಡಿ, ನನಗೆ ಭಯ ಆಗ್ತಿದೆ ಎಂದವಳ ಮಾತಿಗೆ ಒಮ್ಮೆಲೆ ಬ್ರೇಕ್ ಒತ್ತಿದ. ಒಂದಷ್ಟು ದೂರ ಸ್ಪೀಡ್ ಆದ ಕಾರಣ ನಿರ್ಜನ ಪ್ರದೇಶದಲ್ಲಿ ನಿಂತಿತ್ತು. ಮಿಸ್ you so much ಮಾಮ ಎಂದವಳೆ ಅವನ ತೆಕ್ಕೆಗೆ ಬಿದ್ದು ಅಳತೊಡಗಿದಳು. ಧೃತಿ ಸಮಾಧಾನ ಮಾಡ್ಕೊ, ನೋಡಿಲಿ ನಾನು ಬಂದಿದ್ದೀನಲ್ವಾ, ಅಳಬಾರ್ದು ಎಂದು ಅವಳ ತಲೆ ನವರಿಸುತ್ತಾ ನುಡಿದ. ಆದರೂ ಅವಳ ಬಿಕ್ಕಳಿಕೆ ನಿಲ್ಲಲಿಲ್ಲ. ನೋಡಿಲಿ, ಈ ಅವತಾರ ನಿಂಗೆ ಚಂದ ಕಾಣ್ತಿಲ್ಲ, ಒಳ್ಳೆ ಬಿಳಿ ಜಿರ್ಲೆ ಥರ ಕಾಣ್ತಿದ್ದೀಯ ರೇಗಿಸಿದ ಅವಳ ನಗಿಸಲು. ನನಗೂ ಇಷ್ಟ ಇಲ್ಲ, ಆದರೆ ನಾಟಕ ಮಾಡಲೇಬೇಕಲ್ಲ ಎಂದು ಸೊರಸೊರ ಮಾಡುತ್ತಾ ನುಡಿದಳು. ಯಾಕೆ ನಾಟಕ ಮಾಡುವ ಅವಶ್ಯಕತೆ ಏನಿದೆ? ನೀನು ಬದುಕಿರುವ ವಿಷಯ ತಿಳಿದು ನಾನೇ ಬರ್ತಾ ಇದ್ದೆ ತಾನೇ ಹುಡುಕಿ, ಆದರೆ ಮತ್ತೆ ಈ ನೀಚನ ಬಳಿ ಯಾಕೆ ಬಂದೆ? ಅವನ ಪ್ರಶ್ನೆಗೆ ಉತ್ತರ ನೀಡದೆ ಮೌನವಾದಳು ಧೃತಿ. ಹೇಳು ಧೃತಿ, ಎಲ್ಲ ನೆನಪಿದ್ದರೂ ಯಾಕೆ ಏನು ನೆನಪಿಲ್ಲದವಳ ಹಾಗೆ ಬದುಕ್ತಾ ಇದ್ದೀಯಾ? ನಮ್ಮನ್ನು ಕೊಲೆ ಮಾಡಲು ನೋಡಿದವ ಜೊತೆ ಯಾಕಿದ್ದೀಯಾ? ಧೃತಿ ಆಗಿದ್ದಳು. ದೃಷ್ಟಿ ಯಾಕೆ ಹೀಗೆ ಬದಲಾಗಿದ್ದೀಯಾ? ನಿನಗೋಸ್ಕರ ನೀನು ಅವರ ಜೊತೆ ಸೇರಿದ್ದೆ, ಆದರೆ ನಾನು ಬದುಕಿರುವ ವಿಷಯ ತಿಳಿದರೂ ಯಾಕೆ ನಾಟಕ ಆಡಿದೆ? ನನಗೆ ಉತ್ತರ ಬೇಕು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಾಗ ಸುಮ್ಮನೆ ಇದ್ದಳು ಧೃತಿ. ಹೇಳು ಧೃತಿ, ನನಗೆ ಉತ್ತರ ಬೇಕೇ ಬೇಕು ಎಂದು ಅವನು ಕೇಳಿದಾಗ, ನಮ್ಮ ಮಗು, ಇದರ ಹಿಂದಿನ ಉದ್ದೇಶ ನಮ್ಮ ಮಗು ಜೋರಾಗಿ ಅರಚಿ ಮುಖ ಮುಚ್ಚಿ ಅಳತೊಡಗಿದಳು ಧೃತಿ. ಅವಳ ಉತ್ತರ ಕೇಳಿ ದಂಗು ಬಡಿದವರಂತೆ ಕುಳಿತ ರಜತ್. ಮಗು ಇಷ್ಟು ಬೇಗ? ತಾವಿಬ್ಬರು ದೂರಾಗಿ ಕೊನೆ ಪಕ್ಷ ಏಳು ತಿಂಗಳಾಗಿದೆ ಅಷ್ಟೇ, ಅಂದರೆ ಮಗು ಎಲ್ಲಿಂದ, ಹೇಗೆ? ತಲೆ ತುಂಬ ಪ್ರಶ್ನೆಗಳು ಓಡತೊಡಗಿದವು. ಅವನನ್ನು ಎಚ್ಚರಗೊಳಿಸಿದ್ದು ಅವಳ ಅಳುವೆ. ಮುಖ ಮುಚ್ಚಿಕೊಂಡು ಅಳುತ್ತಿದ್ದಾಳೆ ಧೃತಿ. ಆಗಾಗ ಬಿಕ್ಕುತ್ತಲೇ ಇದ್ದಾಳೆ. ಅವಳ ಒಡಲ ಮೇಲೆ ಕೈ ಇಟ್ಟಿದ್ದಾಳೆ. ಧೃತಿ, ಅಳೋದನ್ನು ನಿಲ್ಲಿಸು, ಮಾತು ಮಾತಿಗೂ ಅತ್ತರೆ ನಿನ್ನ ಆರೋಗ್ಯ ಏನಾಗುತ್ತೆ? ಪ್ಲೀಸ್ ಕಣೋ, ನೋಡಿಲ್ಲಿ ಎಂದವ ಅವಳ ಕೈ ಸರಿಸಿ ತನ್ನ ಕೈಗಳಿಂದ ಅವಳ ಮೊಗ ಬೊಗಸೆಯಲ್ಲಿ ಹಿಡಿದ. ನಮ್ಮ ಮಗುನ ಧೃತಿ, ನಮಗೆ ಮಗು ಹೇಗಾಗುತ್ತೆ? ನಾವಿಬ್ಬರು ದೂರ ಆಗಿ ಏಳು ತಿಂಗಳಾಗಿದೆ ಅಷ್ಟೇ ಅಲ್ವಾ? ಆಗಿರೋದು ಇಷ್ಟು ಬೇಗ ಅಂದರೆ ಅದು ಒಂಬತ್ತು ತಿಂಗಳು ಬೇಕಲ್ವಾ ಮಗು ಹುಟ್ಟೋಕೆ? ಪಾಪ ಅವಳಲ್ಲಿ ತಪ್ಪು ತಿಳಿಯುವಳೆಂಬ ತಡವರಿಸಿದ.
ಮಗು ಅಂದೆ ರಜತ್, ಹುಟ್ಟೆ ಇದೆ ಅಂತ ಅನ್ನಲಿಲ್ಲ. ಹುಟ್ಟುವ ಮುನ್ನವೇ ಕೊಂದು ಬಿಟ್ಟರಲ್ಲ ನನ್ನ ಕಂದನ. ಅವಳು ತುಂಬ ಕಣ್ಣುಗಳಿಂದ ನೀರು ಜನಿತು. ಏನು ಹೇಳ್ತಿದ್ಯಾ ಧೃತಿ? ಆಶ್ಚರ್ಯದಿಂದ ಕೇಳಿದ. ಹೌದು ರಜತ್, ನಾವಿಬ್ಬರು ಹನಿಮೂನ್ ಹೋದಾಗ ನನಗೆ ಎರಡು ತಿಂಗಳಾಗಿತ್ತು. ಅವಳು ನೊಂದು ನುಡಿದಳು. ಧೃತಿ, ನಿಜ ಹೇಳ್ತಿದ್ಯಾ? ಆಶ್ಚರ್ಯದಿ ಅವಳ ಮೊಗವಿಡಿದ ಕೈಯಿಂದ ಅವಳನ್ನೇ ದಿಟ್ಟಿಸಿದ. ಹೌದು ರಜತ್, ನಿಮಗೆ ಹೇಳದೆ ಮಾಡಿದ್ದ ದೊಡ್ಡ ತಪ್ಪು. ಆಗ ನನಗೆ ಎರಡು ತಿಂಗಳಾಗಿತ್ತು. ನಿಮಗೆ ಸರ್ಪ್ರೈಸ್ ಕೊಟ್ಟು ಹೇಳೋಣ ಎಂದು ಯೋಚಿಸಿದೆ. ಆದರೆ ನೀವೊಂದು ನನ್ನ ಅವಸರವಾಗಿ ಊಟಿಗೆ ಕರೆದುಕೊಂಡೋದ್ರಿ. ಆಮೇಲೆ ಅಲ್ಲಿಯೇ ಸರ್ಪ್ರೈಸ್ ಕೊಡೋಣ ಅಂತ ಯೋಚಿಸಿದೆ. ಆದರೆ ಆ ಪಾಪಿ ಎಂದು ಮತ್ತೊಮ್ಮೆ ಅಳಲು ಶುರು ಮಾಡಿದಳು. ಧೃತಿ, ಎಂಥ ತಪ್ಪು ಮಾಡಿದೆ ನೀನು, ಇಂಥ ವಿಷಯನ ನನ್ನಿಂದ ಮುಚ್ಚಿಟ್ಟೆ ಅಲ್ಲ ಎಂದವ ಅವಳ ಸಮಾಧಾನಿಸಲು ನೋಡಲಿಲ್ಲ. ಇಲ್ಲ ಮಾಮ, ಅಂದೇ ಎಲ್ಲ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿಯೇ ನಿಮ್ಮನ್ನು ಆ ಪೀಕ್ ಕರೆದುಕೊಂಡು ಹೋಗಿದ್ದು. ಅಲ್ಲಿ ಯಾರೂ ಇರದ ಕಾರಣ ವಿಷಯ ಹೇಳೋಣ ಅಂತ ಪೀಠಿಕೆ ಹಾಕುತ್ತಿದ್ದೆ. ನಮ್ಮ ಜೊತೆ ಅಜ್ಜಿ ಇರಬೇಕಿತ್ತು ಎಂದು ಕೇಳಿದನೆಲ್ಲ. ಆಗ ನಿಮ್ಮ ಪ್ರತಿಕ್ರಿಯೆ ನೋಡಿ ಅಜ್ಜಿ ಮತ್ತೊಮ್ಮೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರುತ್ತಿದ್ದಾರೆ ಎಂದು ಹೇಳುತ್ತಿದ್ದೆ. ಆದರೆ ಅಷ್ಟರಲ್ಲೇ ಎಂದು ಮಾತು ನಿಲ್ಲಿಸಿ ಅವನ ನೋಡಲು ಸುಮ್ಮನೆ ಕೂತಿದ್ದಾನೆ ಅವ. ರಜತ್, ಏನಾದರೂ ಮಾತಾಡಿ ಪ್ಲೀಸ್, ನನಗೆ ಭಯ ಆಗ್ತಿದೆ. ನೀವು ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ ರಜತ್, ಪ್ಲೀಸ್ ಎಂದು ಅವನ ಕೈ ಮೇಲೆ ಕೈ ಇಟ್ಟಾಗ ಅವಳ ಕೈ ಕಿತ್ತೆಸೆದ. ಇಲ್ಲ ಧೃತಿ, ಈ ವಿಷಯದಲ್ಲಿ ನಿನ್ನನ್ನು ನಾನು ಯಾವತ್ತಿಗೂ ಕ್ಷಮಿಸೋದಿಲ್ಲ. ಅಮ್ಮಮ್ಮ ಮತ್ತೆ ಬರ್ತಿದ್ದಾರೆ ಅನ್ನೋ ವಿಷಯನ ಅದೇಗೆ ಅಷ್ಟು ಕೇರ್ಲೆಸ್ ಆಗಿ ಮುಚ್ಚಿಟ್ಟೆ ನೀನು? ನನಗೂ ಆ ಸುಂದರ ಕ್ಷಣದ ಅನುಭೂತಿ ಆಗಬೇಕಾಗಿತ್ತು. ನೀನು ಕಿತ್ತುಕೊಂಡು ಬಿಟ್ಟೆ ಅವಳ ಮೇಲೆ ಸಿಡುಕಿದವ. ಮಾಮ, ನನ್ನ ಮಾತು ಪೂರ್ತಿ ಕೇಳು ಮಾಮ. ಅವತ್ತು ನಾನು ನಿಮ್ಮ ಜೊತೆ ಬದುಕೋಕೆ ಆಸೆ ಇದೆ ಅಂತ ಪ್ಲೀಸ್ ನನ್ನ ಉಳಿಸಿಕೊಳ್ಳಿ ಎಂದು ಬೇಡಿಕೊಂಡಿದ್ದೆ. ಅದಕ್ಕಾಗಿ ಅಂದು ನಾನು ಬದುಕಿದ್ದೆ ಇದ್ದಿದ್ದರೆ ನೀವು ನನ್ನ ಮತ್ತು ಮಗುವನ್ನು ಕಳೆದುಕೊಂಡು ನೋವಲ್ಲೇ ಇರ್ತಿದ್ರಿ ಅಲ್ವಾ? ಅದಕ್ಕೆ ಸಾಯುವಾಗ ಅಂದರೆ ಬೆಟ್ಟದಿಂದ ಬೀಳುವಾಗ ನಿಮ್ಮಲ್ಲಿ ಕ್ಷಮೆ ಕೇಳಿದ್ದು ಮಾಮ, ಪ್ಲೀಸ್ ನನ್ನ ಕ್ಷಮಿಸಿ ಅವನಲ್ಲಿ ಪರಿಪರಿಯಾಗಿ ಕೇಳಿದಳು. ಅವನೇನು ಮಾತನಾಡಲಿಲ್ಲ. ಸುಮ್ಮನೆ ಕಾರ್ ಡ್ರೈವ್ ಮಾಡತೊಡಗಿದ. ಮಾಮ ಪ್ಲೀಸ್ ಮಾಮ, ಅಲ್ಲಿ ಇದ್ದಷ್ಟು ದಿನ ನಿಮ್ಮ ನೆನಪಿನಲ್ಲೇ ಸತ್ತು ಬದುಕಿದ್ದೇನೆ. ಈಗ ನೀವು ಈ ಥರ ಮಾಡಿ ನನ್ನ ಬದುಕಿದ್ದು ಕೊಲ್ಲಬೇಡಿ ಮಾಮ, ಪ್ಲೀಸ್ ಮಾತಾಡಿ ಎಂದು ಅವನನ್ನೇ ನೋಡುತ್ತಾ ಅಳುತ್ತಿದ್ದ ಹುಡುಗಿಗೆ ಏನೊಂದು ಉತ್ತರಿಸದೆ ಕಾರ್ ಬ್ರೇಕ್ ಒತ್ತಿದ. ಮಾಮ ಎಂದು ಅವನ ಕೈ ಹಿಡಿದಳು ಅಷ್ಟೇ. ಒರಟಾಗಿ ಕೈ ಬಿಡಿಸಿದವ. ಈಗ ತಿಳಿಯಿತು ನನಗೆ ಧೃತಿಯಾಗಿದ್ದಳು ಯಾಕೆ ದೃಷ್ಟಿಯಾದಳು ಅಂತ. ರೌಡಿಯ ಮಗಳಾಗಿ, ಮುಖ್ಯಮಂತ್ರಿಯ ಸೊಸೆಯಾಗಿ, ಋಷಿಯ ಹೆಂಡತಿಯಾಗಿ ಐಷಾರಾಮಿ ಜೀವನ ಮಾಡಬೇಕು ಅಂತ ಅಲ್ವಾ? ಅದಕ್ಕೆ ತಾನೇ ತಾವು ಬದುಕಿ ನಿನ್ನ ಕಣ್ಮುಂದೆ ಬಂದರೂ ನನ್ನ ಮರೆತಂತೆ ನಟನೆ ಮಾಡಿದ್ದು. ಮಗು ಸತ್ತು ಹೋಗಿದೆ ಎಂಬ ಚಿಂತೆಯೂ ಇಲ್ಲದೆ ಇನ್ನೊಬ್ಬನ ಜೊತೆ ಮದುವೆ ಆಗ ಹೊರಟಿರುವ ನೀನು ನನ್ನ ಧೃತಿಯಲ್ಲ. ನೋಡಿಲ್ಲಿ, ನಿನ್ನ ಅಪ್ಪ ಕಾಯ್ತಿದ್ದಾನೆ, ಹೋಗು ಎಂದವ ಅವಳ ಉತ್ತರಕ್ಕೂ ಕಾಯದೆ ಕಾರ್ ಇಳಿದು ಹೋಗಿಬಿಟ್ಟ.
ಅವನ ಬಾಯಿಂದ ಬಂದ ಈ ಮಾತನ್ನು ನಿರೀಕ್ಷಿಸದ ಧೃತಿ ಮಾತ್ರ ಕುಂತಲ್ಲೇ ಕಲ್ಲಾಗಿ ಹೋಗಿದ್ದಳು. ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವ ತನ್ನ ಮಾಮ, ಅವಳ ಪ್ರೀತಿಯ ರಜತ್ ಅವಳ ಬಗ್ಗೆ ಇಂಥದ್ದೊಂದು ಯೋಚನೆ ಮಾಡಿದ್ದಾನೆ ಎಂಬುದನ್ನೇ ನಂಬಲಾಗಲಿಲ್ಲ ಅವಳಿಗೆ. ಕಣ್ಣಿಂದ ಸುರಿಯುತ್ತಿದ್ದ ಕಣ್ಣೀರ ಒರೆಸದೆ ಅವನು ಹೋದ ದಾರಿಯನ್ನೇ ನೋಡುತ್ತಾ ನಿಂತವಳಿಗೆ ತಾನು ಯಾಕಾದರೂ ಬದುಕಿದೆನೋ ಎಂದೆನಿಸಿತು. ಅಳುತ್ತಲೇ ಕುಳಿತವಳು ದೇವಕಿಯವರು ಬಂದು ಕರೆದಾಗ ಎಚ್ಚೆತ್ತಳು. ಬಾರದ ನಗುವ ತಂದುಕೊಂಡು ಕುಡಿದವರಂತೆ ವಾಲಾಡುತ್ತಾ ನಡೆದಳು. ಮಮ್ಮಿ, ನಾನು ಮಲಗ್ತೀನಿ ಎಂದು ನಡೆದಳು. ಬಾಲ್ಕನಿಯ ತನ್ನ ರೂಮಿನಿಂದ ನಿಂತು ನೋಡುತ್ತಿದ್ದ ರಜತ್ ಕಣ್ಣಿಗೆ ಕಣ್ಣೀರು ಒರೆಸಿಕೊಂಡಿದ್ದು ಕಾಣಿತು. ರಾಜಶೇಖರ್ ನಂಬಿಕೆ ಗಳಿಸಿದ ಮೇಲೆ ಅಲ್ಲಿಯೇ ಉಳಿದುಕೊಂಡಿದ್ದ. ಅವಸರವಾಗಿ ನಡೆದಳು. ತಕ್ಕ ರೂಮ್ ಹಾಸಿಗೆ ಮೇಲೆ ಬೋರಲಾಗಿ ಬಿದ್ದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಧೃತಿ ಇದುವರೆಗೂ ಜೀವ ಕೈಯಲ್ಲಿ ಹಿಡಿದು ಯಾತಕ್ಕಾಗಿ ಬದುಕಿರುವೆ ಎಂದೆನಿಸಿತು ಅವಳಿಗೆ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.